ಹೊಡೆದಿದ್ದಾರೆ ತಲವಾರಿಂದ, ಅಂಗಡಿಗಳಿಗೆ ಬೆಂಕಿ ಕೊಟ್ಟು ಧ್ವಂಸ ಮಾಡಿದ್ದಾರೆ ಹಿಂದೂಗಳ ಅಂಗಡಿಗೆ. ಅದನ್ನು ವಿರೋಧ ಮಾಡಿ ನಾವು ಪ್ರತಿಭಟಿಸಬೇಕಾದ್ರೆ ನಾವು ಹೇಳಿದ್ವಿ, ಮುಂದಿನ ದಿವಸಗಳಲ್ಲಿ ನಿಮ್ಮದು ಈ ರೀತಿಯ ಮೆರವಣಿಗೆ ಇರುತ್ತೆ, ಒಂದು ವೇಳೆ ಹಿಂದೂ ಸಮಾಜ ಮನಸ್ಸು ಮಾಡಿದರೆ ಅದನ್ನು ನಿಲ್ಲಿಸುವಂಥ ತಾಕತ್ತು ಹಿಂದೂ ಸಮಾಜಕ್ಕಿದೆ. ಆದರೆ ನನ್ನ ಹೇಳಿಕೆಯನ್ನು ತಿರುಚಿಸಿ ನಮಗೆ ಇವತ್ತು ಸವಾಲನ್ನು ಹಾಕಿದ್ದಾರೆ. ಆ ಸವಾಲಿಗೆ ಉತ್ತರ ಕೊಡಲಿಕ್ಕೋಸ್ಕರ ಇವತ್ತು ಇಡೀ ನಮ್ಮ ಕರಾವಳಿಯ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಇವತ್ತು ಬೀಚ್ ರೋಡಿಗೆ ಬಂದಿದ್ದಾರೆ. ನಾವು ತಯಾರಿದ್ದೇವೆ, ಈಗಲೂ ತಯಾರಿದ್ದೇವೆ. ಅವರು ಇನ್ನೊಂದ್ಸಲ ಕರೆದ್ರು ಯಾವ ಜಾಗಕ್ಕೆ ಬೇಕಾದ್ರೆ ನಾಳೆ ಅವರ ಮಸೀದಿಯ ರಸ್ತೆಯ ಎದುರುಗಡೆ ಬಂದು ಸವಾಲು ಹಾಕಿದ್ರು ನಾವು ಅಲ್ಲಿ ಹೋಗಿ ಬರ್ಲಿಕ್ಕೆ ನಾವು ತಯಾರಿದ್ದೇವೆ.
ಅಲ್ಲ, ಏನೀಗ ಮುಂದೆ ಏನ್ ಮಾಡ್ತೀರಾ? ಈಗ ಎಲ್ಲ ಕಾರ್ಯಕರ್ತರೆಲ್ಲ ಸೇರಿದ್ದಾರೆ, ಮುಂದೆ ಏನ್ ಮಾಡ್ತೀರಿ ನೀವು?
ನೋಡಿ, ನಾವೇನು ಅಲ್ಲಿ ರಸ್ತೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಹೋಗಿದ್ದೇವೆ. ಪೊಲೀಸರು ನಮ್ಮನ್ನು ತಡೆದಿದ್ದಾರೆ. ಪೊಲೀಸರ ಹತ್ರ ನಾವು ಕೇಳಿದ್ವಿ, ಎಲ್ಲಿ ಅವನು ಹೇಳಿದಾನೆ ಅಲ್ಲಿ ತನಕ ಹೋಗ್ಲಿಕ್ಕೆ ಬಿಡಿ ಅಂತೇಳಿ. ಪೊಲೀಸರು ನಮಗೆ ಅವಕಾಶವನ್ನು ಕೊಟ್ಟಿಲ್ಲ. ಪೊಲೀಸರಿಗೆ ಗೌರವ ಕೊಡ್ತೀವಿ. ಆ ಗೌರವ ಕೊಟ್ಟ ಕಾರಣ ಇವತ್ತು ನಾವು ಇಷ್ಟೊಂದು ಜನ ಸೇರ್ಕೊಂಡು ಇವತ್ತು ಸುಮ್ಮನೆ ಅಂತ ಇದ್ದೀವಿ.
ನೀವೀಗ ಇಲ್ಲಿಂದ ವಾಪಸ್ ಹೋಗ್ತೀರಾ ಸರ್?
ಅಲ್ಲ, ಒಂದು ಅವನು ಯಾರು ಹೇಳಿಕೆ ಕೊಟ್ಟಿದ್ದಾರೆ ಅವರ ಮೇಲೆ ಎಫ್ I R ದಾಖಲು ಮಾಡಿದ್ದಾರೆ. ನಾವು ಇವತ್ತು ಆಗ್ರಹ ಮಾಡೋದು, ಯಾರು ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರನ್ನು ಬಂಧನ ಮಾಡಬೇಕು. ಶರಣ್ ಪಂಪೆಲ್ಗೆ ಅವನು ಸವಾಲು ಹಾಕಿದ್ದಲ್ಲ, ಇಡೀ ಹಿಂದೂ ಸಮಾಜಕ್ಕೆ ಸವಾಲು ಹಾಕಿದ್ದಾನೆ, ಹಿಂದೂ ಸಂಘಟನೆಗಳಿಗೆ ಸವಾಲು ಹಾಕಿದ್ದಾನೆ. ದಕ್ಷಿಣ ಕನ್ನಡ ಜಿಲ್ಲೆ, ಕರಾವಳಿ ಜಿಲ್ಲೆ, ಇದು ಹಿಂದುತ್ವದ ತವರೂರು, ಇದು ಇದು ಹಿಂದುತ್ವದ ಫ್ಯಾಕ್ಟ್ರಿ. ಇದು ಇಲ್ಲಿ ಹಿಂದುತ್ವದಲ್ಲಿ ರಾಜಿ ಇಲ್ಲ. ಹಿಂದುತ್ವಕ್ಕೆ ತೊಂದರೆ ಆದಾಗ ಇದೇ ರೀತಿಯ ಉತ್ತರವನ್ನು ನೂರಾರು ಸಲ ಕೊಟ್ಟಿದ್ದೀವಿ. ಅದೇ ಉತ್ತರವನ್ನು ಇನ್ನೊಂದು ಸಲ ಇವತ್ತು ನಾವು ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ಇನ್ನಾದರೂ ಮುಂದೆ ಸವಾಲು ಹಾಕಬೇಕಾದ್ರೆ ಯೋಚನೆ ಮಾಡಲಿ ಅವರು, ಯಾರಿಗೆ ಯಾವ ಮಾತನ್ನು ಹೇಳಬೇಕು ಅಂತ ಹೇಳಿ. ಇಲ್ಲದಿದ್ರೆ ಅದೇ ರೀತಿಯ ಉತ್ತರವನ್ನು ಮುಂದಿನ ದಿವಸಗಳಲ್ಲಿ ನಾವು ಕೊಡಲಿಕ್ಕೆ.
ನಿನ್ನೆ ನಿನ್ನೆ ನಿಮ್ಮನ್ನ ಬಂಧನ ಮಾಡುವಂತ ಪ್ರಯತ್ನಗಳೇನಾದ್ರು ಆಗಿತ್ತು ಮಂಡ್ಯದಲ್ಲಿ?
ಮಂಡ್ಯ ಜಿಲ್ಲೆಯಲ್ಲಿ ನಾನು ಮಂಡ್ಯದಲ್ಲಿ ಗಣೇಶೋತ್ಸವಕ್ಕೆ ಸಂದರ್ಭದಲ್ಲಿ ಯಾರೆಲ್ಲ ಮನೆಗೆ ತೊಂದರೆ ಆಗಿದೆ, ಯಾರೆಲ್ಲ ಅಮಾಯಕ ಹಿಂದೂಗಳನ್ನು ಬಂಧನ ಮಾಡಿದ್ದಾರೆ ಅವರ ಮನೆಗೆ ಹೋಗಿ ಇವತ್ತು ನಾನು ಸಾಂತ್ವನವನ್ನು ಹೇಳಲಿಕ್ಕೆ ಹೋಗಬೇಕಿತ್ತು. ಆದರೆ ವಿನಾಕಾರಣ ಯಾವುದೇ ಕಾರಣ ಕೊಡದೆ ನಾ ನನ್ನನ್ನು ಮತ್ತೆ ನಮ್ಮ ವಿಭಾಗ ಸಂಚಾಲಕ ಪುನೀತ್ ಅವರನ್ನು ಬಂಧನ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಪಟ್ಟಿದ್ದಾರೆ. ಅದಕ್ಕೂ ನಾನು ಅಲ್ಲಿಯ ಪೊಲೀಸ್ ಇಲಾಖೆಯ ನಡೆಯನ್ನು ನಾನು ಖಂಡಿಸ್ತೀನಿ. ಸಿದ್ದರಾಮಯ್ಯನವರ ಸರ್ಕಾರದ ಈ ಹಿಂದೂ ವಿರೋಧಿ ನೀತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೀನಿ. ಹೊಡೆದಿದ್ದಾರೆ ತಲವಾರಿಂದ, ಅಂಗಡಿಗಳಿಗೆ ಬೆಂಕಿ ಕೊಟ್ಟು ಧ್ವಂಸ ಮಾಡಿದ್ದಾರೆ ಹಿಂದೂಗಳ ಅಂಗಡಿಗೆ. ಅದನ್ನು ವಿರೋಧ ಮಾಡಿ ನಾವು ಪ್ರತಿಭಟಿಸಬೇಕಾದ್ರೆ ನಾವು ಹೇಳಿದ್ವಿ, ಮುಂದಿನ ದಿವಸಗಳಲ್ಲಿ ನಿಮ್ಮದು ಈ ರೀತಿಯ ಮೆರವಣಿಗೆ ಇರುತ್ತೆ, ಒಂದು ವೇಳೆ ಹಿಂದೂ ಸಮಾಜ ಮನಸ್ಸು ಮಾಡಿದರೆ ಅದನ್ನು ನಿಲ್ಲಿಸುವಂಥ ತಾಕತ್ತು ಹಿಂದೂ ಸಮಾಜಕ್ಕಿದೆ. ಆದರೆ ನನ್ನ ಹೇಳಿಕೆಯನ್ನು ತಿರುಚಿಸಿ ನಮಗೆ ಇವತ್ತು ಸವಾಲನ್ನು ಹಾಕಿದ್ದಾರೆ. ಆ ಸವಾಲಿಗೆ ಉತ್ತರ ಕೊಡಲಿಕ್ಕೋಸ್ಕರ ಇವತ್ತು ಇಡೀ ನಮ್ಮ ಕರಾವಳಿಯ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಇವತ್ತು ಬೀಚ್ ರೋಡಿಗೆ ಬಂದಿದ್ದಾರೆ. ನಾವು ತಯಾರಿದ್ದೇವೆ, ಈಗಲೂ ತಯಾರಿದ್ದೇವೆ. ಅವರು ಇನ್ನೊಂದ್ಸಲ ಕರೆದ್ರು ಯಾವ ಜಾಗಕ್ಕೆ ಬೇಕಾದ್ರೆ ನಾಳೆ ಅವರ ಮಸೀದಿಯ ರಸ್ತೆಯ ಎದುರುಗಡೆ ಬಂದು ಸವಾಲು ಹಾಕಿದ್ರು ನಾವು ಅಲ್ಲಿ ಹೋಗಿ ಬರ್ಲಿಕ್ಕೆ ನಾವು ತಯಾರಿದ್ದೇವೆ.
ಅಲ್ಲ, ಏನೀಗ ಮುಂದೆ ಏನ್ ಮಾಡ್ತೀರಾ ಈಗ? ಎಲ್ಲ ಕಾರ್ಯಕರ್ತರೆಲ್ಲ ಸೇರಿದ್ದಾರೆ, ಮುಂದೆ ಏನ್ ಮಾಡ್ತೀರಿ ನೀವು?
ನೋಡಿ, ನಾವೇನು ಅಲ್ಲಿ ರಸ್ತೆಗೆ ಹೋಗ್ಬೇಕಂತ ಹೇಳಿದ್ರೆ ಅಲ್ಲಿ ಹೋಗಿದ್ದೇವೆ. ಪೊಲೀಸರು ನಮ್ಮನ್ನು ತಡೆದಿದ್ದಾರೆ. ಪೊಲೀಸರ ಹತ್ರ ನಾವು ಕೇಳಿದ್ವಿ, ಎಲ್ಲಿ ಅವನು ಹೇಳಿದಾನೆ ಅಲ್ಲಿ ತನಕ ಹೋಗ್ಲಿಕ್ಕೆ ಬಿಡಿ ಅಂತೇಳಿ. ಪೊಲೀಸರು ನಮಗೆ ಅವಕಾಶವನ್ನು ಕೊಟ್ಟಿಲ್ಲ. ಪೊಲೀಸರಿಗೆ ಗೌರವ ಕೊಡ್ತೀವಿ. ಆ ಗೌರವ ಕೊಟ್ಟ ಕಾರಣ ಇವತ್ತು ನಾವು ಇಷ್ಟೊಂದು ಜನ ಸೇರ್ಕೊಂಡು ಇವತ್ತು ಸುಮ್ಮನೆ ಅಂತ ಇದ್ದೀವಿ.
ಈ- ನೀವೀಗ ಇಲ್ಲಿಂದ ವಾಪಸ್ ಹೋಗ್ತೀರಾ ಸರ್?
ಅಲ್ಲ, ಒಂದು ಅವನು ಯಾರು ಹೇಳಿಕೆ ಕೊಟ್ಟಿದ್ದಾರೆ ಅವರ ಮೇಲೆ ಎಫ್ I R ದಾಖಲು ಮಾಡಿದ್ದಾರೆ. ನಾವು ಇವತ್ತು ಆಗ್ರಹ ಮಾಡೋದು, ಯಾರು ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರನ್ನು ಬಂಧನ ಮಾಡಬೇಕು. ಶರಣ್ ಪಂಪೆಲ್ಗೆ ಅವನು ಸವಾಲು ಹಾಕಿದ್ದಲ್ಲ, ಇಡೀ ಹಿಂದೂ ಸಮಾಜಕ್ಕೆ ಸವಾಲು ಹಾಕಿದ್ದಾನೆ, ಹಿಂದೂ ಸಂಘಟನೆಗಳಿಗೆ ಸವಾಲು ಹಾಕಿದ್ದಾನೆ. ದಕ್ಷಿಣ ಕನ್ನಡ ಜಿಲ್ಲೆ, ಕರಾವಳಿ ಜಿಲ್ಲೆ, ಇದು ಹಿಂದುತ್ವದ ತವರೂರು, ಇದು ಇದು ಹಿಂದುತ್ವದ ಫ್ಯಾಕ್ಟ್ರಿ. ಇದು ಇಲ್ಲಿ ಹಿಂದುತ್ವದಲ್ಲಿ ರಾಜಿ ಇಲ್ಲ. ಹಿಂದುತ್ವಕ್ಕೆ ತೊಂದರೆ ಆದಾಗ ಇದೇ ರೀತಿಯ ಉತ್ತರವನ್ನು ನೂರಾರು ಸಲ ಕೊಟ್ಟಿದ್ದೀವಿ. ಅದೇ ಉತ್ತರವನ್ನು ಇನ್ನೊಂದು ಸಲ ಇವತ್ತು ನಾವು ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ಇನ್ನಾದರೂ ಮುಂದೆ ಸವಾಲು ಹಾಕಬೇಕಾದ್ರೆ ಯೋಚನೆ ಮಾಡಲಿ ಅವರು, ಯಾರಿಗೆ ಯಾವ ಮಾತನ್ನು ಹೇಳಬೇಕು ಅಂತ ಹೇಳಿ. ಇಲ್ಲದಿದ್ರೆ ಅದೇ ರೀತಿಯ ಉತ್ತರವನ್ನು ಮುಂದಿನ ದಿವಸಗಳಲ್ಲಿ ನಾವು ಕೊಡಲಿಕ್ಕೆ.
ನಿನ್ನೆ ನಿನ್ನೆ ನಿಮ್ಮನ್ನ ಬಂಧನ ಮಾಡುವಂತ ಪ್ರಯತ್ನಗಳೇನಾದ್ರು ಆಗಿತ್ತು ಮಂಡ್ಯದಲ್ಲಿ?
ಮಂಡ್ಯ ಜಿಲ್ಲೆಯಲ್ಲಿ ನಾನು ಮಂಡ್ಯದಲ್ಲಿ ಗಣೇಶೋತ್ಸವಕ್ಕೆ ಸಂದರ್ಭದಲ್ಲಿ ಯಾರೆಲ್ಲ ಮನೆಗೆ ತೊಂದರೆ ಆಗಿದೆ, ಯಾರೆಲ್ಲ ಅಮಾಯಕ ಹಿಂದೂಗಳನ್ನು ಬಂಧನ ಮಾಡಿದ್ದಾರೆ, ಅವರ ಮನೆಗೆ ಹೋಗಿ ಇವತ್ತು ನಾನು ಸಾಂತ್ವನವನ್ನು ಹೇಳಲಿಕ್ಕೆ ಹೋಗಬೇಕಿತ್ತು. ಆದರೆ ವಿನಾಕಾರಣ ಯಾವುದೇ ಕಾರಣ ಕೊಡದೆ ನಾ ನನ್ನನ್ನು ಮತ್ತೆ ನಮ್ಮ ವಿಭಾಗ ಸಂಚಾಲಕ ಪುನೀತ್ ಅವರನ್ನು ಬಂಧನ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಪಟ್ಟಿದ್ದಾರೆ. ಅದಕ್ಕೂ ನಾನು ಅಲ್ಲಿಯ ಪೊಲೀಸ್ ಇಲಾಖೆಯ ನಡೆಯನ್ನು ನಾನು ಖಂಡಿಸ್ತೀನಿ. ಸಿದ್ದರಾಮಯ್ಯನವರ ಸರ್ಕಾರದ ಈ ಹಿಂದೂ ವಿರೋಧಿ ನೀತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೀನಿ.